ಫ್ರೆಂಡ್ಸ್, ಕಿಚ್ಚ Sudeep ಅವ್ರಿಗೂ ಕೂಡ ವರ್ತೂರ್ ಸಂತೋಷ್ ಅವರು ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಯಾಕೆಂದರೆ ವರ್ತೂರ್ ಅವರ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆಯಲ್ಲ, ಅದನ್ನು Sudeep ಸರ್ ಅವರು ಕೂಡ ಕಣ್ಣಾರೆ ನೋಡಿದ್ದಾರೆ, ಅವ್ರಿಗೂ ಕೂಡ ತುಂಬಾ ಇಷ್ಟವಾಗಿದೆ. ಜೊತೆಗೆ ವರ್ತೂರ್ ಸಂತೋಷ್ ಅವರು ಬೆಂಕಿ Thanisha ಅವರ ಜೊತೆ ಆಕ್ಟ್ ಮಾಡ್ತಿದ್ದಾರೆ ಎಂಬ ವಿಷಯ ತಿಳಿದು ಅವ್ರಿಗೂ ಕೂಡ ಖುಷಿಯಾಗಿದೆ. ಹೌದು, ವರ್ತೂರ್ ಅವರಿಗೆ ಈ ರೀತಿಯ ಒಂದು ಆಫರ್ ಅನ್ನ Thanisha ಅವರೇ ಕೊಟ್ಟಿದ್ದಾರೆ. ಅವರೇ ಪ್ರೊಡ್ಯೂಸ್ ಮಾಡ್ತಾರಂತೆ, ವರ್ತೂರ್ ಅವರು ಕೇವಲ ಬಂದು ಆಕ್ಟ್ ಮಾಡಬೇಕಂತೆ. ಸೊ ಈ ರೀತಿಯ ಒಂದು ಗುಡ್ ನ್ಯೂಸ್ Thanisha ಕೊಟ್ಟಿದ್ದಾರೆ. ಇದಕ್ಕೆ ಸರಿ ಅಂತ ಕೂಡ ಒಪ್ಕೊಂಡಿದ್ದಾರೆ. ಅದ್ಭುತವಾದಂಥ ಗುಡ್ ನ್ಯೂಸ್ ಅಲ್ವಾ? ಜೊತೆಗೆ ಕಿಚ್ಚ Sudeep ಅವರು ಏನು ಹೇಳಿದ್ದಾರೆ ಅಂದರೆ, ಮದುವೆಯಾಗಲೇ ಈ ಜೋಡಿ ತುಂಬಾನೇ ಚೆನ್ನಾಗಿದೆ, ಅಭಿಮಾನಿಗಳ ಒಂದು ಆಸೆಯನ್ನು ನಿರಾಸೆ ಮಾಡೋದು ಬೇಡ, ಅವ್ರಿಗೆ ಇಷ್ಟವಿದ್ರೆ ಖಂಡಿತವಾಗಿಯೂ ಕೂಡ ಮದುವೆಯಾಗಲಿ, ನನ್ನ ಕಡೆಯಿಂದ ಕೂಡ ಆಲ್ the best ಅಂತ ಕೂಡ Sudeep ಸರ್ ಕೂಡ ತಮ್ಮ ಮನದಾಳದ ಮಾತುಗಳನ್ನು ತಿಳಿಸಿದ್ದಾರೆ. Sudeep ಸರ್ ಸಾಮಾನ್ಯವಾಗಿ ಇಷ್ಟು ಕ್ಲೋಸ್ ಆಗಿ ಯಾರೊಟ್ಟಿಗೂ ಕೂಡ ಇರೋದಿಲ್ಲ. ಅಂಥದ್ರಲ್ಲಿ ವರ್ತೂರ್ ಅವರನ್ನ ಮೆಚ್ಚಿಕೊಂಡಿದ್ದಾರೆ ಅಂದರೆ ನಿಜಕ್ಕೂ ಕೂಡ ವರ್ತೂರ್ ಅವರು ತುಂಬಾನೇ ಅದೃಷ್ಟಶಾಲಿ ಅಂತಲೇ ಹೇಳ್ಬೋದು. ವರ್ತೂರ್ ಅವರು ಸಿಕ್ಕಾಪಟ್ಟೆ ಫ್ಯಾನ್ಸ್ಗಳನ್ನ ಮೀಟ್ ಮಾಡುವುದು, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಅಟೆಂಡ್ ಮಾಡುವುದು ಎಲ್ಲವನ್ನೂ ಕೂಡ ಮಾಡಿಕೊಂಡು ಫುಲ್ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. Thanisha ಅವರು ಕೂಡ ಅಷ್ಟೇ, ಬೇರೆ ಬೇರೆ ಪ್ರೋಗ್ರಾಮ್ಗಳು, ಸಿನಿಮಾದ ವಿಚಾರ, ಚರ್ಚೆ, ಮೀಟಿಂಗ್ಸ್ ಎಲ್ಲವನ್ನು ಕೂಡ ಮಾಡ್ತಿದ್ದಾರೆ. ಜೊತೆಗೆ ಇವ್ರಿಗೆ Thanisha ಅವರಿಗೆ ಆಸೆ ಇದೆಯಂತೆ ವರ್ತೂರ್ ಅವರ ಜೊತೆ ನಡೆಸಬೇಕು, ಅವರೇ ಪ್ರೊಡ್ಯೂಸ್ ಮಾಡಬೇಕು ಅಂತ. ಸೊ ಹೀಗಾಗಿ ಈ ಒಂದು ಮಾತನ್ನ ಹೇಳಿದ್ದಾರೆ ಒಂದು ನ್ಯೂಸ್ ಚಾನಲ್ನಲ್ಲಿ. ಆಗ ವರ್ತೂರ್ ಅವ್ರಿಗೂ ಕೂಡ ಒಂದು ನ್ಯೂಸ್ ಚಾನಲ್ನವರು ಪ್ರಶ್ನೆ ಕೇಳಿದಾಗ ಮಾಡಿದ್ರಾಯ್ತು ಬಿಡಿ ಹೀಗೆಂದು ತಿಳಿಸ್ತಾರೆ. ಹಾಗೆ ಮದುವೆಯ ಬಗ್ಗೆ ಕೇಳಿದಾಗ ಅದ್ರ ಬಗ್ಗೆ ಈಗ ಮಾತಾಡೋದು ಬೇಡ ಅಂತ ನಾಚಿ ನೀರಾಗಿದ್ದಾರೆ ವರ್ತೂರ್.